ಇವತ್ತು ದಕ್ಷಿಣ ಕನ್ನಡ ಜಿಲ್ಲೆಯ ಮಂಗಳೂರಿನ ಹೃದಯ ಭಾಗದಲ್ಲಿರುವಂಥ ಜಿಲ್ಲಾ ಕಾರಾಗೃಹ, ಅಂದರೆ ಜಿಲ್ಲಾ ಜೈಲ್, ಇಲ್ಲಿ ಜಾಮರ್ ಅಳವಡಿಕೆಯ ನಂತರ ಜನರಿಗೆ ಆಗುವಂಥ ಸಮಸ್ಯೆ ಬಗ್ಗೆ ನಾನು ಈಗಾಗಲೇ ಈ ರಾಜ್ಯದ ಜೈಲು ವಿಭಾಗದ ಉನ್ನತ ಅಧಿಕಾರಿಗಳ ಗಮನ ಫೋನ್ ಮುಖಾಂತರ ನಾನು ಗಮನವನ್ನು ತಂದಿದ್ದೇನೆ. ತದನಂತರ ಜಿಲ್ಲಾಧಿಕಾರಿಗಳು, ಪೊಲೀಸ್ ಇಲಾಖೆ ಮತ್ತು ಜೈಲು ಸೂಪರಿಂಟೆಂಡೆಂಟ್ಗಳು ಕೂಡ ಗಮನವನ್ನು ತಂದಿದ್ದೇನೆ. ತದನಂತರ ನಾನು ಭಾರತೀಯ ಜನತಾ ಪಾರ್ಟಿಯ ಒಂದು ನಿಯೋಗ ಹೋಗಿ ನನ್ನ ನೇತೃತ್ವದಲ್ಲಿ ಜೈಲ್ ಸೂಪರಿಂಟೆಂಡೆಂಟ್ಗಳಿಗೆ ಒಂದು ಮನವಿಯನ್ನು, ಲಿಖಿತವಾದ ಮನವಿಯನ್ನು ಕೂಡ ಕೊಟ್ಟಿದ್ದೇನೆ. ಆದರೆ ನನ್ನದೊಂದು ಪ್ರಶ್ನೆ ಇದೆ, ಜೈಲಿಗೆ ಜಾಮರ್ನ ಅವಶ್ಯಕತೆ ಯಾಕೆ ಬೀಳುತ್ತೆ? ಜೈಲಿಗೆ ಸಂಬಂಧಪಟ್ಟಂಥ ಅಧಿಕಾರಿಗಳು, ಸರ್ಕಾರಿ ಅಧಿಕಾರಿಗಳು ಸರಿಯಾಗಿ ಕೆಲಸ ಮಾಡಿದರೆ ಜಾಮರ್ನ ಅವಶ್ಯಕತೆ ಬೀಳೋದೇ ಇಲ್ಲ. ಆ ಜೈಲಿನಲ್ಲಿರುವಂಥ ಒಳಗಡೆ ಇರುವಂಥ ಕೈದಿಗಳು ಮೊಬೈಲನ್ನು ಯಾಕು ಹೇಗೆ ಉಪಯೋಗಿಸ್ತಾರೆ? ಅವರ ಕೈಯಲ್ಲಿ ಹೋಗಿ ಮೊಬೈಲ್ ಕೊಡುವವರು ಯಾರು? ಅಧಿಕಾರಿಗಳ ಸಹಕಾರವಿಲ್ಲದೆ ಆ ಕೈದಿಗಳ ಕೈಯಲ್ಲಿ ಮೊಬೈಲ್ ಹೋಗಿ ಮುಟ್ಟುವುದು ಹೇಗೆ ಅಂತೇಳುವಂಥ ಪ್ರಶ್ನೆ. ರಾಜ್ಯದಲ್ಲಿ ಕಾಂಗ್ರೆಸ್ ಆಡಳಿತಕ್ಕೆ ಬಂದ ನಂತರ ಜೈಲಲ್ಲಿ ಕೂತ್ಕೊಳ್ಳುವಂಥ ಕೈದಿಗೆ ಕೂಡ ಒಂದು ರೀತಿಯ ಧೈರ್ಯ ಬರುತ್ತೆ. ನಮ್ಮ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ, ಈ ರೀತಿಯ ಕ್ರಿಮಿನಲ್ಸ್ಗಳಿಗೆ ತಪ್ಪು ಮಾಡಲಿಕ್ಕೆ ಒಂದು ಆ ಧೈರ್ಯ. ಇವತ್ತು ಜೈಲಿನ ಒಳಗಡೆ ಗಾಂಜಾ, ಅಫೀಮು, ಡ್ರಗ್ಸ್ ಅದನ್ನು ಉಪಯೋಗಿಸುವುದು ಮಾತ್ರವಲ್ಲದೆ ಅದರೊಟ್ಟಿಗೆ 10 ಹಲವು ಅಹಿತಕರಗಳ ಘಟನೆಗಳು ಆಗ್ತಾ ಇರುವಂಥದ್ದನ್ನು ನಾವು ಕಾಣ್ತೇವೆ. ಇದಕ್ಕೆಲ್ಲ ಕುಮ್ಮುಕ್ಕು ಮತ್ತು ಧೈರ್ಯ ಜೈಲಿನ ಒಳಗಡೆ ಇರುವಂಥ ವ್ಯಕ್ತಿಗಳಿಗೆ ಯಾರಿಂದ ಬರ್ತದೆ ಅಂತ ಹೇಳಿದ್ರೆ ಆಡಳಿತದ ಪಕ್ಷದ ಕಾಂಗ್ರೆಸ್ನ ಕಾರ್ಯವೈಖರಿ, ಅವರು ನಡೆಸಿದಂಥ ಆಡಳಿತದ ರೀತಿ. ಬಹಳ ದೊಡ್ಡ ರೀತಿಯಲ್ಲಿ ಘನಘೋರ ತಪ್ಪನ್ನ ಮಾಡಿದಂಥ ವ್ಯಕ್ತಿಗಳ ಕೇಸನ್ನು ಅವರು ಹಿಂಪಡ್ಕೊಳ್ತಾರೆ. ಅದು SDPI ಇರ್ಬೋದು ಅಥವಾ ಇನ್ನಿತರ ಈ ರೀತಿಯ ಬಹಳ ದೊಡ್ಡ ರೀತಿಯ ಅಪರಾಧ ಜಗತ್ತಿಗೆ ಬಹಳ ದೊಡ್ಡ ರೀತಿಯ ತಪ್ಪನ್ನು ಎಸಗುವಂಥ ವ್ಯಕ್ತಿಗಳ ಕೇಸನ್ನು ಹಿಂಪಡ್ಕೊಂಡ್ರೆ ಅವರಿಗೆ ಈ ರೀತಿ ಮಾಡುವಂಥ ಧೈರ್ಯ ಬರುತ್ತೆ. ಜೈಲಿಗೆ ಅಕ್ಕಪಕ್ಕ ಇರುವಂಥ ವ್ಯಕ್ತಿಗಳು ಸರಿಯಾಗಿ ಕೆಲಸ ಕಾರ್ಯಗಳನ್ನು ಮಾಡಿದರೆ ಜೈಲಿನ ಅಧಿಕಾರಿಗಳು ಜೈಲಿಗೆ ಜಾಮರ್ನ ಅವಶ್ಯಕತೆ ಇರುವುದಿಲ್ಲ. ಹಾಗಾಗಿ ಅಧಿಕಾರಿಗಳನ್ನು ಸರಿಯಾಗಿ ಕೆಲಸ ಮಾಡಲಿಕ್ಕೆ ಕಾಂಗ್ರೆಸ್ ಆಡಳಿತದ ನೇತೃತ್ವದ ಮಂತ್ರಿಗಳಿರ್ಬೋದು, ಆಡಳಿತದ ವ್ಯವಸ್ಥೆ ಜೈಲಿನ ಅಧಿಕಾರಿಗಳಿಗೂ ಕೂಡ ಸರಿಯಾಗಿ ಕೆಲಸವನ್ನು ಮಾಡಲಿಕ್ಕೆ ಬಿಡ್ತಾ ಇಲ್ಲ ಅಂತ ಹೇಳುವಂಥ ರೀತಿಯ ಒಂದು ವ್ಯವಸ್ಥೆ ಬಿಂಬ ಜನರ ಮನಸ್ಸಿನಲ್ಲಿ ಬರ್ತಾ ಇದೆ. ಸರಿಯಪ್ಪ, ಜೈಲಿನ ವ್ಯವಸ್ಥೆಗಳು ಸರಿ, ನೀವು ಹಾಗೆ ಕೆಲಸ ಮಾಡಬೇಕು ಅಂತೇಳಿ ಆದರೆ ನೀವು ಜಾಮರ್ ಹಾಕಿದರೆ ಜೈಲಿನ ಒಳಗಡೆ ಜಾಮರ್ ಹಾಕಿ ಸಾರ್ವಜನಿಕರಿಗೆ 5, 6, 7, 8 ವಾರ್ಡ್ಗಳಿಗೆ ತೊಂದರೆ ಆಗುವ ರೀತಿಯ ಜಾಮರ್ ಹಾಕಿಕೊಂಡು ಜನರಿಗೆ ಸಂಕಷ್ಟದಲ್ಲಿ ಹಾಕಿದ್ದೀರಿ. ಇವತ್ತು ನಾನು ಈ ಸಂದರ್ಭದಲ್ಲಿ ಒಂದು ಮಾತನ್ನು ಹೇಳ್ತೇನೆ. ಈಗಾಗಲೇ ಜೈಲಿನ ಉನ್ನತ ಅಧಿಕಾರಿಗಳ ಹತ್ರ ಮಾತಾಡಿದಾಗ ನುರಿತ ಸಂಬಂಧಪಟ್ಟಂಥ ಒಂದು ವ್ಯಕ್ತಿಗಳು ಅದಕ್ಕೆ ಈಗಾಗಲೇ ಇವತ್ತೇನೋ ಮಂಗಳೂರಿಗೆ ಬರ್ತಾ ಇದ್ದಾರೆ ಅಂತ ಹೇಳಿ ನಾನು ಕೇಳಿಸ್ಕೊಂಡೆ. ಅವರು ಇವತ್ತು ಮಂಗಳೂರಿಗೆ ಬರಲಿ, ಅವರಿಗೆ 2ರಿಂದ 3 ದಿವಸಗಳ ಸಮಯವನ್ನು ಭಾರತೀಯ ಜನತಾ ಪಾರ್ಟಿ ಕೊಡುತ್ತೆ. ಕಾಂಗ್ರೆಸ್ನ ಆಡಳಿತದ ದುರ್ವರ್ತನೆ, ದುರ್ದಾಡಳಿತ ನಮಗೆ ಯಾವ ರೀತಿಯಲ್ಲಿ ಇದೆ ಅಂತ ಕೇಳಿದರೆ ಅವರ 3 ದಿವಸದ ವ್ಯವಸ್ಥೆಯಲ್ಲಿ ಅದನ್ನು ಸರಿಪಡಿಸಿ ಮಂಗಳೂರಿನ ಎಲ್ಲ ಆಗುವ ಆಚೆಪಾಚೆ ಇರುವಂಥ ವಾರ್ಡುಗಳಿಗೆ ಆಗುತ್ತಿರುವಂಥ ಜಾಮರ್ನ ಸಮಸ್ಯೆಗಳನ್ನು ಅವರು ಸರಿಪಡಿಸಿಲ್ಲ ಅಂತೇಳಿ ಆದರೆ ಭಾರತೀಯ ಜನತಾ ಪಾರ್ಟಿ ನಮ್ಮ ನೇತೃತ್ವದ ಕಾರ್ಯಕರ್ತರು ಜೈಲ್ ಹತ್ರ ರಾಸ್ತಾರೋಕು ಮಾಡುವುದಲ್ಲದೆ ನಾವೇ ಜೈಲ್ ಒಳಗಡೆ ನುಗ್ಗಿ ಆ ಜಾಮರನ್ನ ತೆಗಿಬೇಕಾದಂಥ ಅನಿವಾರ್ಯತೆ ಇದೆ. ಮಂಗಳೂರಿನ ಜನತೆಗಾಗಿ ಅದನ್ನು ತೆಗೆದು ಬಿಸಾಡಲಿಕ್ಕೂ ಭಾರತೀಯ ಜನತಾ ಪಾರ್ಟಿ ಯಾವುದೇ ರೀತಿಯ ಹಿಂದೆ ಮುಂದೆ ನೋಡಲ್ಲ. ಅದಕ್ಕಾಗಿ ಆ ಸಮಸ್ಯೆಗಳನ್ನು 3 ತಾರೀಕಿನ ಒಳಗಡೆ ಸರಿ ಮಾಡಿ, ಇಲ್ಲದಿದ್ದಲ್ಲಿ 4ನೇ ತಾರೀಕಿಗೆ ನಾವು ಇದನ್ನ ಮಾಡುವರಿದ್ದೇವೆ ಅಂತ ಹೇಳುವಂಥ ಮಾತನ್ನು ಹೇಳಲಿಕ್ಕೆ ಬಯಸ್ತೇನೆ.